ಏನ್ ಗೊತ್ತಾ, ಇವಾಗ ಜಸ್ಟಿಸ್ ಅಂತ ಅಂದ್ಬಿಟ್ಟು ಸಿನಿಮಾ ರಿಲೀಸ್ ಆಗಿದೆ. ಸೊ ನಿಮ್ಗೆಲ್ಲ ಗೊತ್ತಿದೆ, ವಾರ ವಾರ ತುಂಬಾ ಸಿನಿಮಾಗಳು ರಿಲೀಸ್ ಆಗ್ತಿದೆ. ಸೊ ಅದ್ರಲ್ಲಿ ಒಂದು ಚಿಕ್ಕ ಸಿನಿಮಾ ಅನ್ಕೊಳ್ಳಿ, ಬಟ್ ಚಿಕ್ಕ ಸಿನಿಮಾ ಅಂತ ಅಂದ್ಬಿಟ್ಟು ಎಲ್ಲ ಚಿಕ್ಕದಾಗಿ ಮಾಡಿರ್ತಾರೆ. No bro, next level bro. ಏನಂದ್ರೆ ಫಸ್ಟ್ ಹಾಫ್ ಹೋಗ್ತಾ ಇರುತ್ತೆ, ಫಸ್ಟ್ ಹಾಫ್ ಮುಗ್ದಿದ ತಕ್ಷಣ ಪ್ರತಿಯೊಬ್ರು ಎಮೋಷನಲ್ ಆಗಿ ಕನ್ವರ್ಟ್ ಆಗ್ತಾರೆ. ಸೊ ಸೆಕೆಂಡ್ ಹಾಫ್ ಬಂದ್ಬಿಟ್ಟು ಪ್ರತಿಯೊಬ್ರು ಆಟೋಮೆಟಿಕ್ ಅದು ದೊಡ್ಡವರಿಂದ ಚಿಕ್ಕವರು ಎಲ್ಲಾರ್ಗು ಅದು ಒಳಗಿಂದ ಮನ್ಸಿನ ಬರುತ್ತೆ, ಸಾಯಿಸು ಹೊಡಿ. ನಾನ್ ಹೇಳ್ತಿರೋದು ಪ್ರತಿಯೊಬ್ರು ಕನೆಕ್ಟ್ ಆಗ್ಬಿಟ್ಟಿದ್ದಾರೆ ಸಿನಿಮಾಗೆ. ಸೊ ಆತರ ಪ್ರತಿಯೊಬ್ರು ಕನೆಕ್ಟ್ ಆಗ್ತಾರೆ ಸಿನಿಮಾ. ಸೊ ಒಬ್ರು ಒಂದೇ ಹೇಳೋದು, ಜಸ್ಟಿಸ್ ಇದೇನಂದ್ರೆ ಒಂದು ನಮ್ದು ಜಸ್ಟಿಸ್ ಅನ್ನೋ ಒಂದು ಸಿನಿಮಾ ಮಾಡಿರೋದು, ಅದ್ರದ್ದು ಮೈನ್ ಉದ್ದೇಶ ಏನಂದ್ರೆ, ಮೈನ್ ಪ್ರಕಾರ ಏನಂದ್ರೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ಅಣ್ಣ, ಅಪ್ಪನ್ನ ಅಂತಾರೆ ಹಿಂದಿಯಲ್ಲಿ ಬಾಪು, ಅಪ್ಪನ್ನ ಅಂತಾರೆ ಹಿಂದಿಯಲ್ಲಿ ಬಾಪು. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ನಿಲ್ಲಿಸ್ಬೇಕು ರೇಪು. ನಮ್ಮ ಜಸ್ಟಿಸ್ ಸಿನಿಮಾದ ಮೈನ್ ಉದ್ದೇಶನೇ ಅದೇ. ಸೊ ಇವಾಗ ಎಲ್ಲ ಗೊತ್ತಿದೆ, ನಮ್ ಕೇಸ್ ರಿಜಿಸ್ಟರ್ ಆಗ್ತಿರೋದು ಮಾತ್ರ ನಮಗೆ ಗೊತ್ತಿರೋದು, ರೇಪ್ ಆಗಿದೆ, ಇಲ್ಲಿ ರೇಪ್ ಆಗಿಲ್ಲ. ಎಷ್ಟೊಂದು ಕೇಸ್ಗಳು ರಿಜಿಸ್ಟರ್ ಆಗ್ತಿಲ್ಲ, ಎಲ್ಲೆಲ್ಲಿ ಹೆಂಗ್ ಹೆಂಗ್ ಆಗ್ತಿದೆ ಬೈ. ಏನ್ ಗೊತ್ತಾ, ಒಂದೇ ಹೇಳೋದು, ಪ್ರತಿಯೊಂದು ಒಂದು ಹೆಣ್ಮಗನ್ ನೋಡ್ಬೇಕಾದ್ರೆ ಕೆಡ್ದಾಗ ಎಲ್ಲಾರು ನೋಡ್ತೀವಿ, ಎಲ್ಲಾರು ನಾನು ನೋಡ್ತೀವಿ, ಎಲ್ಲಾರು ನೋಡ್ತೀವಿ ಕೆಡ್ದಾಗಿ. ಬಟ್ ಒಂದು ಮಾತ್ರ ನೆನ್ಪಿಡ್ಕೋಬೇಕು, ಅದೇ ಜಾಗದಲ್ಲಿ ನಮ್ಮ ಅಮ್ಮ ಇದ್ದಿದ್ರೆ, ನಮ್ಮ ಅಕ್ಕ ತಂಗಿ ಇದ್ದಿದ್ರೆ ಹೆಂಗಿರೋದು ಅಂತ ಅಂದ್ಬಿಟ್ಟು ಒಂದ್ಸರಿ ಜಸ್ಟಿಸ್ ಸಿನಿಮಾ ನೋಡಿ. ತುಂಬಾ ಜನಕ್ಕೆ, ತುಂಬಾ ಜನ ಎಮೋಷನಲ್ ಆಗಿ ಕನೆಕ್ಟ್ ಆಗ್ತೀರಾ, ತುಂಬಾ ಜನಕ್ಕೆ ಅದು ಒಂಥರ ನಿಮಗೆ ಹೇಳಕ್ಕೆ ಹಾಕಿಲ್ಲ. ಬಂದ್ಬಿಟ್ಟೆಲ್ಲ ಸಿನಿಮಾ ನೋಡಿ. ಇನ್ನೊಂದು ಮಾತು ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಅಣ್ಣ, ಈ ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿಯೊಬ್ರು ಪಟ್ಟಿದ್ದಾರೆ ತುಂಬಾ ಕಷ್ಟ. ಈ ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿಯೊಬ್ರು ಪಟ್ಟಿದ್ದಾರೆ ತುಂಬಾ ಕಷ್ಟ. ಜಸ್ಟಿಸ್ ಸಿನಿಮಾ ನೋಡೋ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಆಗುತ್ತೆ ಇಷ್ಟ. ಯಾರು ನೋಡಿ ಜಸ್ಟಿಸ್ ಸಿನಿಮಾ ಪ್ರತಿಯೊಬ್ರು ಇಷ್ಟ ಪಡ್ತೀರಾ. ಕ್ಲೈಮ್ಯಾಕ್ಸ್ ನಾನು ಫಸ್ಟ್ ಹಾಫ್ ಕ್ಲೈಮ್ಯಾಕ್ಸ್ ಬರೋ ಅಷ್ಟರಲ್ಲಿ ಪ್ರತಿಯೊಬ್ರು ಕನೆಕ್ಟ್ ಆಗ್ತೀರಾ. ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅಣ್ಣ, ನನಗೆ ಅವನ ಸರ್ ಹೇಳ್ಕೊಂಡ್ಬಿಟ್ಟ. ಬಾಡಿ ಪೇನ್ ಆದ್ರೆ ನಾವೆಲ್ಲ ಮಾಡಿಸ್ಕೋತೀವಿ ಮಸಾಜು, ಬಾಡಿ ಪೇನ್ ಆದ್ರೆ ನಾವೆಲ್ಲ ಮಾಡಿಸ್ಕೋತೀವಿ ಮಸಾಜು. ಜಸ್ಟಿಸ್ ಸಿನಿಮಾದಲ್ಲಿ ಸೂಪರ್ ಆಗಿದೆ ಸೋಷಲ್ ಮೆಸೇಜ್, ಸೋಷಿಯಲ್ ಗೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ. ಯಾವ ಎಷ್ಟು ತುಂಬಾ ಸಿನಿಮಾಗಳು ರಿಲೀಸ್ ಆಗಿದೆ, ಅದ್ ನೋಡ್ಬೇಡಿ ನಮ್ದೇ ನೋಡಿ ಅಂತ ಹೇಳ್ತಿಲ್ಲ, ಎಲ್ಲಾ ಸಿನಿಮಾ ನೋಡಿ. ಇದು ಒಂದು ಒಳ್ಳೆ ಸಿನಿಮಾ. ನೀವು ಈ ಬೇರೆ ಸಿನಿಮಾ ನೋಡೋದ್ಕಿಂತ ನೋಡಿ ಬೇರೆ ಬೇರೆ ಸಿನಿಮಾಗಳಲ್ಲಿ ಯಾವ್ಯಾವ ಸಿನಿಮಾ ರಿಲೀಸ್ ಆಗಿದೆ ಅದ್ ನೋಡೋಕ್ಕಿಂತ ಮುಂಚೆ ಒಂದ್ಸಲಿ ಕನ್ನಡ ಸಿನಿಮಾ ನೋಡಿ. ನಾವ್ ಇವಾಗ ಬೇರೆ ಕಡೆ ಹೋಗ್ಬಿಟ್ಟು ನೋಡಿ, ಮುಸ್ಲಿಂ ಇವ್ರು ಬಂದ್ಬಿಟ್ಟು ಒಬ್ರು ಹೀರೋ ಬಂದ್ಬಿಟ್ಟು ಸಾಹಿಲ್ ಅಂತ ಅಂದ್ಬಿಟ್ಟು ಕಷ್ಟಪಟ್ಟು ಅವ್ರು ಇಲ್ಲಿ ಮಾಡಿದ್ದಾರೆ. ಏನಕ್ಕೆ ಮಾಡಿದ್ದಾರೆ? ನನ್ ಜನ ನನ್ನ ಕಾಪಾಡ್ಕೋತಾರೆ ಅಂತ ಮಾಡಿದ್ದಾರೆ. ಅವ್ರನ್ನ ಕಾಪಾಡಿ. ಅವ್ರು ನಿಮ್ಮನ್ನೆಲ್ಲ ನಂಬ್ಕೊಂಡು ಸಿನಿಮಾ ಮಾಡಿರೋದ್ರಿ, ನೀವೆಲ್ಲ ಬಂದ್ಬಿಟ್ಟು ಕಾಪಾಡ್ರಿ, ಅದೇನೆಲ್ಲ ಬಿಡ್ರಿ. ಅವ್ರು ಎಷ್ಟು ಕಷ್ಟ ಪಟ್ಟಿದ್ದಾರೆ ಅಂತ ನಾನು ಹೇಳಿದ್ನಲ್ಲ, ತುಂಬಾ ಕಷ್ಟಪಟ್ಟು ಪ್ರತಿಯೊಬ್ರು, ನಮ್ ನಾಸಿರ್ ಅವ್ರು ಇರ್ಬೋದು, ಸಾಹಿಲ್ ಅವ್ರು ಇರ್ಬೋದು, ಮತ್ತೆ ವಾಂಟೇರ್ ಅವ್ರು ಇರ್ಬೋದು, ನಮ್ ಡೈರೆಕ್ಟರ್ ಸರ್ ಇರ್ಬೋದು, ಪ್ರತಿಯೊಬ್ರು ತುಂಬಾ ಕಷ್ಟ ಇದೆ. 2 ವರ್ಷ 3 ವರ್ಷ ಕಷ್ಟ ಪಟ್ಟಿರೋದು ಸಿನಿಮಾಗೆ. ಅಷ್ಟು ಕಷ್ಟಪಟ್ಟು ಇವಾಗ ನಿಮ್ ಕೈ ಕೊಟ್ಟಿದೀವಿ. ನೀವು ಯಾವ ತರ ಕಾಪಾಡ್ಕೋತಿರೋ, ಬೀಳಿಸ್ಕೋತಿರೋ, ಸಾಯಿಸ್ತಿರೋ, ಅದು ನಿಮ್ ಇಷ್ಟ ಅಷ್ಟೇ. ಒಟ್ನಲ್ಲಿ ದಯವಿಟ್ಟು ಪ್ರತಿಯೊಬ್ರು ಇಷ್ಟ ಪಡ್ತೀರಾ. ಮುದ್ ಮುಂದೆ ಒಂದ್ ಚಿಕ್ಕ ಮಗು ಅನ್ಕೊಳ್ಳಿ, ಮುದ್ ಮುದ್ದಾಗಿ ತೆಗಿದೀವಿ, ಆಟ ಆಡ್ಸ್ಕೊಂಡಿರ್ಬೋದು ನೀವು, ಅಳಲ್ಲ, ನಗ್ತಾ ಇರ್ತಾನೆ ಮಗು ಎಲ್ಲ ಬಂದ್ಬಿಟ್ಟು ಆ ಮಗುನ ಆಟ ಆಡ್ಸಿ, ಸಾಯಿಸ್ಬೇಡಿ. ಚಿಕ್ಕ ಮಗು ಇನ್ನ ಕಷ್ಟಪಟ್ಟು ಮಾಡಿದ್ದಾರೆ. ಸೊ ಅಯ್ಯೋ ಕಷ್ಟ ಮಾಡಿದ್ದಾರೆ ಅಂದ್ರೆ ಕೆಟ್ಟದಾಗಿ ಕೇಳ್ಕೊಳ್ಳಿ, ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಪ್ರತಿಯೊಬ್ರು ಕಾಪಾಡ್ಕೊಳ್ಳಿ ಸಿನಿಮಾನ. ಲಾಸ್ಟ್ ಒಂದ್ ಮಾತು ಹೇಳ್ಬಿಡ್ತೀನಿ ಅಣ್ಣ, ಪ್ರತಿಯೊಬ್ಬರಿಗೂ ಇರುತ್ತೆ 32 ಹಲ್ಲು, ಪ್ರತಿಯೊಬ್ಬರಿಗೂ ಇರುತ್ತೆ 32 ಹಲ್ಲು. ಆದ್ರೆ ಸಿನಿಮಾದಲ್ಲಿ ಸೂಪರ್ ಆಗಿ ಮಾಡಿದ್ದಾರೆ ಸರ್ಕಾರ ಸಾಹಿಲ್ಲು. Hero sir first cinema, but ಅನ್ಸಲ್ಲ ನಮ್ಮ ಆರೋನ್ ಕಾರ್ತಿಕ್ ಸರ್. ಸೊ ಪ್ರತಿಯೊಬ್ರು ಬೈ, ಪ್ರತಿಯೊಬ್ರು ಮಾಡಿರೋ ಸಿನಿಮಾದಲ್ಲಿ ಮಾಡಿರೋ ಅಂತ ಆಕ್ಟ್ ಮಾಡಿರೋ ಅಂತ ಸಿನಿಮಾ ಟೆಕ್ನಿಷಿಯನ್ಸ್ ಹೊಸದು ಅಂತ ಏನು ಅನ್ಸಲ್ಲ ನಿಮ್ಗೆ. ಒಂದ್ 10ನೇ ಸಿನಿಮಾ ಮಾಡಿರ್ತಾರಲ್ಲ, ಆ ತರ ಫೀಲ್ ಇರುತ್ತೆ. ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ, ಪ್ರತಿಯೊಬ್ರು ಕನೆಕ್ಟ್ ಆಗ್ತೀರಾ. ಬಂದ್ಬಿಟ್ಟು ಸಿನಿಮಾ ನೋಡಿ ಗೆಲ್ಸಿ. ಒಂದೇ ಮಾತು ಕೇಳ್ಕೊಳ್ಳೋದು, ತುಂಬಾ ಸಿನಿಮಾಗಳು ಬಂದಿದೆ, ದಯವಿಟ್ಟು ಗೆಲ್ಸಿ. ಜೈ ಕನ್ನಡ, ಜೈ ಹಿಂದ್, thank you.